ನಮಸ್ತೆ ತಮಗೆಲ್ಲರಿಗೂ ಹೃದಯದ ಸ್ವಾಗತ Mahadani Prerane ಚಾನಲ್ಗೆ. ಅದೊಂದು ಪುಟ್ಟ ಹಳ್ಳಿ. ಆ ಪುಟ್ಟ ಹಳ್ಳಿಯಲ್ಲಿ ಒಂದು ಚಿಕ್ಕ ಗುಡಿಸಲು. ಅದರಲ್ಲಿ ಒಬ್ಬ ವ್ಯಕ್ತಿ ತನ್ನ ಹೆಂಡತಿ ಮತ್ತು ಮಗನ ಜೊತೆ ವಾಸವಾಗಿದ್ದರು. ತುಂಬಾನೇ ಚಿಕ್ಕದಾದ ಚೊಕ್ಕದಾದ ಸಂಸಾರ ಅದು. ಆ ವ್ಯಕ್ತಿಗೆ ಅರ್ಧ ಎಕರೆ ಜಮೀನು ಕೂಡ ಇತ್ತು. ಅದರಲ್ಲೇ ಹಣ್ಣು ಹಂಪಳುಗಳನ್ನು ಬೆಳೆಸುತ್ತಾ ಜೀವನ ಸಾಗಿಸುತ್ತಿದ್ದರು. ಆ ವ್ಯಕ್ತಿ ಒಂದು ಕುದುರೆಯನ್ನು ಕೂಡ ಸಾಕೊಂಡಿದ್ದರು. ಆ ಕುದುರೆಗೆ ಆ ವ್ಯಕ್ತಿ ಮತ್ತು ಅವನ ಹೆಂಡತಿ, ಅವರ ಮಗ ಮೂರು ಜನ ಕಂಡರೆ ತುಂಬಾನೇ ಪ್ರೀತಿ. ಅವರಿಗೂ ಕೂಡ ಆ ಕುದುರೆಯ ಮೇಲೆ ಎಲ್ಲಿಲ್ಲದ ಪಂಚಪ್ರಾಣ. ಹೀಗೆ ಚಿಕ್ಕದಾದ ಸಂಸಾರ ಆ ಕುದುರೆಯ ಜೊತೆ ಸಾಗ್ತಾ ಇತ್ತು. ಒಂದು ದಿನ ಆ ಹುಡುಗ ಕುದುರೆಯ ಜೊತೆ ಪಕ್ಕದ ಕಾಡಿನಲ್ಲಿ ಹೋಗ್ತಾನೆ. ಕುದುರೆ ಸ್ವಲ್ಪ ದೂರ ಹೋಗುತ್ತೆ. ಆ ಹುಡುಗ ಪ್ರಾಣಿ ಪಕ್ಷಿಗಳನ್ನು ನೋಡ್ತಾ ಮೈ ಮರಿತಾನೆ. ಇತ್ತ ಕುದುರೆಯು ಕೂಡ ಮೈ ಮರೆತು ಕಾಡಿನೊಳಗಡೆಗೆ ಪ್ರವೇಶ ಮಾಡುತ್ತೆ. ಸ್ವಲ್ಪ ಸಮಯ ಕಳೆದ ನಂತರ ಆ ಹುಡುಗನಿಗೆ ಕುದುರೆ ನೆನಪಾಗತ್ತೆ. ಆ ಕಡೆ ಈ ಕಡೆ ಎಲ್ಲ ಕಡೆಯೂ ಗಾಬರಿಯಿಂದ ನೋಡ್ತಾನೆ. ಕುದುರೆ ಎಲ್ಲೂ ಕಾಣಿಸೋದಿಲ್ಲ. ಹುಡುಗ ತಕ್ಷಣವೇ ತನ್ನ ಮನೆ ಕಡೆಗೆ ಓಡೋಡಿ ಬಂದು ತಂದೆಗೆ ವಿಷಯವನ್ನು ತಿಳಿಸುತ್ತಾನೆ. ತಂದೆ ಸ್ವಲ್ಪವೂ ದುಃಖ ಪಡದೆ ನಗು ನಗುತ್ತಾ ಆ ಹುಡುಗನಿಗೆ ಏನು ಹೇಳುತ್ತಾರೆ ಗೊತ್ತಾ? ಪರವಾಗಿಲ್ಲ ಮಗು, ಆಗೋದೆಲ್ಲ ಒಳ್ಳೆಯದಕ್ಕೆ, ನೀನು ನಿಶ್ಚಿಂತೆಯಿಂದ ಇರು ಅಂತಾನೆ. ಗ್ರಾಮದ ಜನರೆಲ್ಲರಿಗೂ ಈ ವಿಷಯ ಗೊತ್ತಾಗಿ ಆ ವ್ಯಕ್ತಿಯ ಮನೆ ಕಡೆಗೆ ಬಂದು ಕುದುರೆ ಎಲ್ಲಿ ಹೋಯಿತು ಅಂತ ಕೇಳುತ್ತಾರೆ. ವ್ಯಕ್ತಿ ಏನು ಹೇಳುತ್ತಾರೆ ಅಂದರೆ ನಡೆದ ವಿಷಯವನ್ನೆಲ್ಲ ಹೇಳುತ್ತಾರೆ. ಗ್ರಾಮದ ಜನರೆಲ್ಲರೂ ಬೇಜಾರು ಮಾಡಿಕೊಳ್ತಾರೆ. ನಿಮಗೆ ಆ ಕುದುರೆ ಅಂದರೆ ಪಂಚಪ್ರಾಣ ಇತ್ತು ಅಲ್ವಾ? ಆ ಕುದುರೆಗೂ ಕೂಡ ನಿಮ್ಮ ಮೇಲೆ ತುಂಬಾನೇ ಪ್ರೀತಿ. ಎಲ್ಲಿ ಹೋದರೂ ಕೂಡ ಅದು ನಿಮ್ಮ ಬಳಿಗೆ ಬರ್ತಾನೆ ಇತ್ತು. ಆದರೆ ಎರಡು ದಿನ ಕಳೆದರೂ ಆ ಕುದುರೆ ಬಂದಿಲ್ಲ ಅಂದರೆ ಎಲ್ಲಿ ಹೋಯ್ತೋ ಏನೋ, ಅಥವಾ ಕಾಡಿನಲ್ಲಿ ಯಾವುದೋ ಪ್ರಾಣಿಗಳ ಜೊತೆ ಬೆರೆತುಕೊಂಡು ಹೋಯ್ತೋ ಏನೋ ಅಂತ ಗ್ರಾಮದ ಎಲ್ಲ ಜನರು ಕೂಡ ಆ ವ್ಯಕ್ತಿಗೆ ಹೇಳಿದಾಗ ವ್ಯಕ್ತಿಯ ಬಾಯಲ್ಲಿ ಬರುವಂತಹ ಒಂದೇ ಒಂದು ಮಾತು ಯಾವುದು ಅಂದರೆ, ಪರವಾಗಿಲ್ಲ ಬಿಡಿ, ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತಾರೆ. ಆ ವ್ಯಕ್ತಿಯ ಮಾತನ್ನು ಕೇಳಿದ ಗ್ರಾಮಸ್ಥರು ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೊರಟು ಹೋಗ್ತಾರೆ.
ಸ್ವಲ್ಪ ದಿನ ಕಳೆಯುತ್ತೆ. ಒಂದು ದಿನ ಬೆಳಗ್ಗೆ ಏನಾಗುತ್ತೆ ಅಂದರೆ, ಆ ವ್ಯಕ್ತಿ ಮನೆ ಬಾಗಿಲನ್ನು ತೆರೆದು ನೋಡಿದರೆ ಅಲ್ಲಿ ಐದು ಕುದುರೆಗಳು ಬಂದು ನಿಂತಿರುತ್ತೆ. ಆ ಐದು ಕುದುರೆಗಳಲ್ಲಿ ಒಂದು ಕುದುರೆ ಅವರದ್ದಾಗಿರುತ್ತೆ. ಈ ವಿಷಯ ಎಲ್ಲ ಕೇಳಿದ ತಕ್ಷಣ ಗ್ರಾಮಸ್ಥರು ಓಡೋಡಿ ಬರ್ತಾರೆ. ನೋಡಿದರೆ ಅಲ್ಲಿ ಸುಂದರವಾದ ಐದು ಕುದುರೆಗಳು. ಗ್ರಾಮದ ಜನರೆಲ್ಲರೂ ಆ ವ್ಯಕ್ತಿಗೆ ಹೇಳ್ತಾರೆ, ನೋಡಿ, ಈ ಕುದುರೆ ಇಂತಹದ್ದೇ ಐದು ಕುದುರೆಗಳನ್ನು ತಗೊಂಡು ಬಂದಿದೆ, ನೀವು ಇನ್ನೂ ಸಂತೋಷವಾಗಿ ಇರಬಹುದು, ಈ ಕುದುರೆಗಳನ್ನು ಉಪಯೋಗಿಸಿಕೊಂಡು ನಿಮ್ಮ ಜೀವನವೂ ಕೂಡ ಸುಂದರವಾಗಿಸಿಕೊಳ್ಳಬಹುದು ಅಂತಾರೆ. ಅದಕ್ಕೆ ಆ ವ್ಯಕ್ತಿ ನೋಡಿದ್ರ, ನಾನು ಹೇಳಿದ್ನಲ್ಲ ಆಗೋದೆಲ್ಲ ಒಳ್ಳೆಯದಕ್ಕೆ ಆಗುತ್ತೆ ಅಂತ, ನೋಡಿ ಹೀಗೆ ಆಯ್ತಲ್ವಾ ಅಂತ ಹೇಳುತ್ತಾರೆ. ಕೆಲವು ದಿನಗಳ ನಂತರ ಆ ಐದು ಕುದುರೆಗಳ ಜೊತೆ ಆ ವ್ಯಕ್ತಿ ಮತ್ತು ಪುಟ್ಟ ಬಾಲಕ ಅದರ ಮೇಲೆ ಕೂತ್ಕೊಂಡು ಸವಾರಿ ಮಾಡ್ತಾ ಇರ್ತಾರೆ. ಅಲ್ಲೇ ಹಳ್ಳಿಯಲ್ಲಿ ಸವಾರಿ ಮಾಡುತ್ತಾ ಇರುವಾಗ ಆ ಪುಟ್ಟ ಬಾಲಕ ಕುದುರೆಯ ಮೇಲಿನಿಂದ ಆಕಸ್ಮಿಕವಾಗಿ ಬಿದ್ದು ಬಿಡ್ತಾನೆ. ಜೋರಾಗಿ ಪೆಟ್ಟು ಬಿದ್ದ ಕಾರಣ ಆ ಹುಡುಗ ಕಾಲು ಕಳೆದುಕೊಳ್ಳುತ್ತಾನೆ. ಇದನ್ನ ಕಣ್ಣಾರೆ ಕಂಡ ಗ್ರಾಮಸ್ಥರು, ಅಯ್ಯೋ, ನಿನ್ನ ಜೀವನದಲ್ಲಿ ಹೀಗಾಗಬಾರದಿತ್ತಲ್ಲಪ್ಪ, ನಿನ್ನ ಮಗನಿಗೆ ಇಂತಹ ನೋವು ಆ ದೇವರು ಕೊಡಬಾರದಿತ್ತು, ಇನ್ನು ನಿನ್ನ ಮಗ ಯಾವತ್ತೂ ನಡೆಯುವುದಕ್ಕೆ ಆಗಲ್ಲ ಅಂತ ಗೊತ್ತಾದಾಗ ತುಂಬಾನೇ ದುಃಖ ಆಗ್ತಾ ಇದೆ ಅಲ್ಲಪ್ಪ ಅಂತಾರೆ. ಅದಕ್ಕೆ ಆ ವ್ಯಕ್ತಿಯ ಬಾಯಿಂದ ಬಂದ ಉತ್ತರ, ಪರವಾಗಿಲ್ಲ, ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ನಗ್ತಾರೆ. ಆ ವ್ಯಕ್ತಿಯ ಮಾತನ್ನ ಕೇಳಿಸಿಕೊಂಡ ಗ್ರಾಮಸ್ಥರು, ಇವನಿಗೆ ಏನಾದರೂ ಹುಚ್ಚುಗಿಚ್ಚು ಹಿಡಿದಿದೆಯೋ ಏನೋ, ಪ್ರತಿಯೊಂದಕ್ಕೂ ಆಗೋದೆಲ್ಲ ಒಳ್ಳೆಯದಕ್ಕೆ ಆಗ್ತಾ ಇದೆ ಅಂತ ಹೇಳ್ತಾನಲ್ಲ ಅಂತ ಅಲ್ಲಿಂದ ಹೊರಟು ಹೋಗ್ತಾರೆ. ಕೆಲವೇ ಕೆಲವು ದಿನಗಳ ನಂತರ ಆ ರಾಜ್ಯದಲ್ಲಿ ಯುದ್ಧ ಘೋಷಣೆ ಆಗುತ್ತೆ. ರಾಜ ಸೈನಿಕರ ಜೊತೆ ಆ ಗ್ರಾಮಕ್ಕೆ ಬಂದು, ನನಗೆ ಸೈನಿಕರ ಕೊರತೆ ಇದೆ, ಯುದ್ಧದಲ್ಲಿ ನಾನು ಗೆಲ್ಲಲೇಬೇಕು, ಅದಕ್ಕೋಸ್ಕರ ನಿಮ್ಮ ಮಕ್ಕಳನ್ನು ನಾನು ಯುದ್ಧಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ, ನಮ್ಮ ರಾಜ್ಯ ಉಳಿಸಬೇಕಾಗಿದೆ, ಅದಕ್ಕೋಸ್ಕರನೇ ನಾನು ಈ ಮಹತ್ವದ ನಿರ್ಧಾರ ಕೈಗೊಂಡಿದ್ದೇನೆ ಅಂತ ಹೇಳಿ ಅಲ್ಲಿಂದ ರಾಜ ಹೊರಟು ಹೋಗ್ತಾರೆ. ಸೈನಿಕರು ಒಬ್ಬೊಬ್ಬರು ಒಬ್ಬೊಬ್ಬರನ್ನ ಆಯ್ಕೆ ಮಾಡಲು ಶುರು ಮಾಡ್ತಾರೆ. ಆ ವ್ಯಕ್ತಿಯ ಮಗನನ್ನ ನೋಡಿ, ಇವರ ಕೈಯಲ್ಲಿ ಏನೂ ಆಗ್ತಾ ಇಲ್ಲ, ಇವರಿಗೆ ಮೊದಲೇ ಕಾಲು ನೋವು, ಇಂಥವನ್ನ ಕರ್ಕೊಂಡು ಹೋಗಿ ಯುದ್ಧದಲ್ಲಿ ಗೆಲ್ಲೋಕೆ ಆಗ್ ಆಗುತ್ತಾ ಅಂತ ಆ ವ್ಯಕ್ತಿಯನ್ನ ಬಿಟ್ಟು ಉಳಿದ ಮಕ್ಕಳನ್ನು ಕರ್ಕೊಂಡು ಹೋಗ್ತಾರೆ. ಆ ಗ್ರಾಮದ ಜನರೆಲ್ಲರೂ ಆ ವ್ಯಕ್ತಿಯ ಕಡೆಗೆ ಬಂದು ಕಣ್ಣೀರು ಹಾಕ್ತಾ ಹೇಳುತ್ತಾರೆ, ನಮ್ಮ ಮಕ್ಕಳನ್ನ ರಾಜ ಯುದ್ಧಕ್ಕೆ ಕರ್ಕೊಂಡು ಹೋಗಿದ್ದಾರೆ, ಅಲ್ಲಿಂದ ನನ್ನ ಮಕ್ಕಳು ವಾಪಸ್ ಬರ್ತಾರೋ ಇಲ್ಲವೋ ಗೊತ್ತಿಲ್ಲ, ಆದರೆ ನೀನು ಮಾತ್ರ ಇರುವಷ್ಟು ದಿನ ನಿಮ್ಮ ಮಗನ ಜೊತೆ ಇರಬಹುದು ಅಂತ ಸಂತೋಷದಿಂದ ಅವನ ಜೊತೆ ಜೀವನ ಸಾಗಿಸಬಹುದು. ನೀನು ಆವತ್ತು ಹೇಳಿದ ಮಾತು ಖಂಡಿತವಾಗ್ಲೂ ಇವತ್ತು ಕೂಡ ನಿಜ ಆಗಿದೆ. ಅದಕ್ಕೆ ಆ ವ್ಯಕ್ತಿ ಆಗೋದಿಲ್ಲ ಒಳ್ಳೆಯದಕ್ಕೆ, ಏನೂ ಆಗಲ್ಲ, ನಮ್ಮ ಜೀವನದಲ್ಲಿ ಏನಾಗುತ್ತೋ ಅದು ಕೆಟ್ಟದಾಗಲಿ ಅಥವಾ ಒಳ್ಳೆಯದಾಗಲಿ, ನಮಗೆ ನೋವು ತರುವ ವಿಷಯ ಆಗಲಿ ಅಥವಾ ಸಂತೋಷ ತರುವ ವಿಷಯ ಆಗಲಿ, ಎಲ್ಲವನ್ನು ನಾವು ಸ್ವೀಕರಿಸಿಕೊಂಡು ಜೀವನದಲ್ಲಿ ನಮಗೆ ಏನೇ ಆದರೂ ಅದು ನಮ್ಮ ಮುಂದಿನ ಒಳ್ಳೆಯದಕ್ಕೆ ಅನ್ನೋದನ್ನು ಮರಿಬೇಡಿ ಅಂತ ಹೇಳುತ್ತಾರೆ. ಡಿಯರ್ ಫ್ರೆಂಡ್ಸ್, ಕತೆ ತುಂಬ ಚಿಕ್ಕದಾದರೂ ಕೂಡ ಅದರಲ್ಲಿರುವ ಸಂದೇಶ ತುಂಬಾ ದೊಡ್ಡದು. ನಮ್ಮ ಜೀವನದಲ್ಲಿ ನಮಗೆ ಅದಿಲ್ಲ ಇದಿಲ್ಲ, ನಮ್ಮ ಜೀವನದಲ್ಲಿ ನಾವು ಸೋತು ಹೋದೆವು, ಮನೆಗೆ ಅವರು ಮೋಸ ಮಾಡಿದ್ರು, ನಮಗೆ ಇವರು ಮೋಸ ಮಾಡಿ ಹೋದರು ಅಂತ ನಮ್ಮ ಜೀವನದ ಬಗ್ಗೆ ನಾವು ನೆಗೆಟಿವ್ ಆಲೋಚನೆ ಮಾಡ್ತಾ ಕಳೆದು ಹೋಗ್ತೇವೆ. ಅಂತಹ ತಪ್ಪುಗಳನ್ನು ಮಾಡಬಾರದು. ನಮ್ಮ ಜೀವನದಲ್ಲಿ ಏನೇ ಆದರೂ ಅದು ನಮ್ಮ ಮುಂದಿನ ಒಳ್ಳೆಯದಕ್ಕೆ ಆಗ್ತಾ ಇರತ್ತೆ. ಅದು ನಮಗೆ ಹೇಗೆ ತಿಳಿದಿದೆ, ಆದರೂ ಮುಂದಿನ ದಿನಗಳಲ್ಲಿ ಅದು ಖಂಡಿತವಾಗ್ಲೂ ನಮಗೆ ತಿಳಿದೇ ತಿಳಿಯುತ್ತೆ. ಕತೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಿಡಿಯೋ ಶೇರ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ, ಎಲ್ಲರಿಗೂ ಶುಭವಾಗಲಿ.